ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ವ್ಯಾಕರಣದ ಶಬ್ದಗಳು, the words of grammar ಬಗ್ಗೆ ನೋಡ್ತಾ ಹೋಗೋಣ. ಇನ್ನೂ ಯಾರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮಾಹಿತಿ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡಿರಿ. ಬೇಸಿಕ್ ಮೂಲಭೂತ ಅಥವಾ ಪ್ರಥಮ ಹಂತ, ಗ್ರಾಮರ್ ಅಂದರೆ ವ್ಯಾಕರಣ, ಲೆಟರ್ಸ್ ಅಂದರೆ ಅಕ್ಷರಗಳು ಅಥವಾ ಪತ್ರಗಳು, ಸಬ್ಜೆಕ್ಟ್ ಅಂದರೆ ಕರ್ತೃ ಅಥವಾ ವಿಷಯ, ಆರ್ಟಿಕಲ್ಸ್ ಅಂದರೆ ಲೇಖನಗಳು ಅಥವಾ ಉಪಪದಗಳು, ಇಂಡೆಫಿನಿಟ್ ಅಂದರೆ ಅನಿರ್ದಿಷ್ಟ ಅನಿರ್ದಿಷ್ಟ ಡೆಫಿನಿಟ್ ಅಂದರೆ ನಿರ್ದಿಷ್ಟ, ರಿಪಿಟೇಷನ್ ಅಂದರೆ ಪುನರಾವರ್ತನೆ, ಮಸ್ಕಲಿನ್ ಜೆಂಡರ್ ಅಂದರೆ ಪುರುಷಲಿಂಗ ಅಥವಾ ಪುಲ್ಲಿಂಗ, ಫೆಮಿನೈನ್ ಜೆಂಡರ್ ಅಂದರೆ ಸ್ತ್ರೀಲಿಂಗ, ನ್ಯೂಟರ್ ಜೆಂಡರ್ ಅಂದರೆ ನಪುಂಸಕಲಿಂಗ, ಕಾಂಕ್ರೀಟ್ ಅಂದರೆ ವಾಸ್ತವಿಕ, ಪ್ರಾಪರ್ ಅಂದರೆ ಸರಿಯಾದ ಅಥವಾ ಅಂಕಿತ, ಕಲೆಕ್ಟಿವ್ ಅಂದರೆ ಸಾಮೂಹಿಕ ಅಥವಾ ಸಮೂಹವಾಚಕ, ಅಬ್ಸ್ಟ್ರಾಕ್ಟ್ ಅಂದರೆ ಅಮೂರ್ತ ಅಥವಾ ಭಾವವಾಚಕ, ಇಂಟರಾಗೇಟಿವ್ ಅಂದರೆ ಪ್ರಶ್ನಾರ್ಹ ಅಥವಾ ಪ್ರಶ್ನಾರ್ಥಕ, ಡೆಮಾನ್ಸ್ಟ್ರೇಟಿವ್ ಅಂದರೆ ಪ್ರದರ್ಶನಾತ್ಮಕ ಅಥವಾ ದರ್ಶಕ, ಎಂಫ್ಯಾಟಿಕ್ ಅಂದರೆ ಒತ್ತಿ ಹೇಳುವ ಅಥವಾ ಗಟ್ಟಿಯಾಗಿ ಹೇಳುವ, ರಿಫ್ಲೆಕ್ಟಿವ್ ಅಂದರೆ ಪ್ರತಿಫಲಿತ, ಡಿಸ್ಟ್ರಿಬ್ಯೂಟಿವ್ ಅಂದರೆ ವಿತರಕ, ನ್ಯೂಮರಲ್ ಅಂದರೆ ಸಂಖ್ಯಾವಾಚಕ, ಟ್ರಾನ್ಸಿಟಿವ್ ಅಂದರೆ ಸಕರ್ಮಕ. ಆಕ್ಸಿಲರಿ ಅಥವಾ ಹೆಲ್ಪಿಂಗ್ ಅಂದರೆ ಸಹಾಯಕ ಅಥವಾ ಸಹಾಯ, ಅಫರ್ಮೇಷನ್ ಅಂದರೆ ಸಕಾರಾತ್ಮಕ ಅಥವಾ ದೃಢೀಕರಣ, ಫ್ರೀಕ್ವೆನ್ಸಿ ಅಂದರೆ ಆವರ್ತನ, ಸಂಖ್ಯಾವಾಚಕ. ಪಂಕ್ಚುಯೇಷನ್ ಮಾರ್ಕ್ಸ್ ಅಂದರೆ ವಿರಾಮ ಚಿಹ್ನೆಗಳು, ಕಂಪೌಂಡ್ ಅಂದರೆ ಸಂಯುಕ್ತ, ಫ್ರೇಸ್ ಅಂದರೆ ನುಡಿಗಟ್ಟು ಅಥವಾ ವಾಕ್ಸರಣ. ಕೋಆರ್ಡಿನೇಟಿಂಗ್ ಅಂದರೆ ಸಮನ್ವಯಗೊಳಿಸುವುದು, ಸಬಾರ್ಡಿನೇಟಿಂಗ್ ಅಂದರೆ ಉಪನಿರ್ದೇಶಕ, ಇಂಟರ್ಜೆಕ್ಷನ್ ಅಂದರೆ ಪ್ರಕ್ಷೇಪಣ ಅಥವಾ ಭಾವಬೋಧಕ. ಆಕ್ಟಿವ್ ವಾಯ್ಸ್ ಅಂದರೆ ಸಕ್ರಿಯ ಧ್ವನಿ, ಪ್ಯಾಸಿವ್ ವಾಯ್ಸ್ ಅಂದರೆ ನಿಷ್ಕ್ರಿಯ ಧ್ವನಿ, ಪಾಸಿಟಿವ್ ಅಂದರೆ ಧನಾತ್ಮಕ. ಕರ್ತರಿ ಪ್ರಯೋಗ, ಕರ್ಮಣಿ ಪ್ರಯೋಗ. ಅಸರ್ಟಿವ್ ಅಂದರೆ ನಿಶ್ಚಯಾರ್ಥಕ, ಇಂಪರೇಟಿವ್ ಅಂದರೆ ಆಜ್ಞಾರ್ಥಕ, ಕಾಂಪ್ಲೆಕ್ಸ್ ಅಂದರೆ ಮಿಶ್ರ. ಫಿಗರ್ ಆಫ್ ಸ್ಪೀಚ್ ಅಂದರೆ ಅಲಂಕಾರಗಳು, ಸಿಮಿಲೆ ಅಂದರೆ ಉಪಮಾಲಂಕಾರ, ಮೆಟಫಾರ್ ಅಂದರೆ ರೂಪಕ ಅಲಂಕಾರ.
ಪರ್ಸಾನಿಫಿಕೇಷನ್ ಅಂದರೆ ವ್ಯಕ್ತಿ ವ್ಯಕ್ತಿತ್ವೀಕರಣ ಅಥವಾ ವ್ಯಕ್ತಿತ್ವಾರೋಪಣಾಲಂಕಾರ. ಅಪೋಸ್ಟ್ರೋಫೋ ಅಪೋಸ್ಟ್ರೋಫೆ ಅಂದರೆ ಸಂಬೋಧನಾಲಂಕಾರ. ಫಾರ್ಮೇಷನ್ ಅಥವಾ ಬಿಲ್ಡಿಂಗ್ ಅಂದರೆ ರಚನೆ ಅಥವಾ ಕಟ್ಟಡ. ಡೌರಿ ಅಂದರೆ ವರದಕ್ಷಿಣೆ. ರಿಪೋರ್ಟೆಡ್ ಅಂದರೆ ವರದಿಯಾಗಿದೆ. ಸ್ಟ್ರೇಂಜರ್ ಅಂದರೆ ಅಪರಿಚಿತ ಅಥವಾ ವಿಚಿತ್ರ ಮನುಷ್ಯ. ಗ್ರೀಟಿಂಗ್ಸ್ ಅಂದರೆ ಶುಭಾಶಯಗಳು. ಸಲ್ಯುಟೇಷನ್ ಅಂದರೆ ನಮಸ್ಕಾರ. ಕನ್ವರ್ಸೇಷನ್ ಅಂದರೆ ಸಂಭಾಷಣೆ.
ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.